ಹಾಯ್ ಎಲ್ಲರೂ ನಮಸ್ಕಾರ. ನಾನು ನಿಮ್ಮ ರಾಹುಲ್ ಮಾತಾಡ್ತಾ ಇದ್ದೀನಿ. ಅಲ್ಪಸಂಖ್ಯಾತರ ಇಲಾಖೆಯಿಂದ ಇದು ಮೂರನೇ ಪಾಡ್ಕಾಸ್ಟ್ ಮಾಡ್ತಾ ಇರೋದು ಸರಳ ವಿವಾಹದ ಬಗ್ಗೆ. ನನ್ನ ಜೊತೆಗೆ ಇವತ್ತು ಶ್ರೀ ಪಿ ವಿ ಮೀಟಿ ಅವರಿದ್ದಾರೆ, ಅಕೌಂಟ್ಸ್ ಆಫೀಸರ್ ನನ್ನ ಜೊತೆಗೆ ಇವತ್ತಿದ್ದಾರೆ. ಬನ್ನಿ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ಹೆಂಗದಿರಿ?
ನಮಸ್ಕಾರ, ಆರಾಮಿದ್ದೀವಿ, ನೀವು?
ನಾ ಆರಾಮದೀನಿ ಸರ್. ನಮ್ಮೂರವ್ರು ಅಂತ ಗೊತ್ತಾತ ಸರ್.
ಓಕೆ,
ಈ ನಿಮ್ಮ ಅಕೌಂಟ್ಸ್ ಆಫೀಸರ್ ಹುದ್ದೆಯಿಂದ ನನಗೆ ಈ ಸರಳ ವಿವಾಹದ ಬಗ್ಗೆ ಒಂಚೂರು ಪರಿಚಯ ಕೊಟ್ಟು ಸರ್.
ಎಸ್. ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಮಾನ್ಯ ಮುಖ್ಯಮಂತ್ರಿಗಳ ಬಜೆಟ್ನಲ್ಲಿ ಒಂದು ಘೋಷಿಸಿದಂಥ ಅತಿ ದೊಡ್ಡ ಒಂದು ಮಹತ್ವಾಕಾಂಕ್ಷಿ ಯೋಜನೆ.
ಓಕೆ ಓಕೆ
ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ಹಿಂದುಳಿದವರಿಗೆ, ಆರು ಧರ್ಮದವರಿಗೆ ಒಂದು ಸರಳ ವಿವಾಹ ಪ್ರೋತ್ಸಾಹ ಮಾಡೋದಿದು.
ಓಕೆ
ಸೊ ಈ ಯೋಜನೆಯನ್ನು ಈ ವರ್ಷದ ಅನುಷ್ಠಾನ ಮಾಡ್ತಾಯಿದ್ದೀವಿ.
ಓಕೆ ಸರ್, ಈ ಯೋಜನೆಯಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ಪ್ರಾ ಈ ಪ್ರಾರಂಭ ಮಾಡೋಕ್ಕೆ ಉದ್ದೇಶ ಏನು ಸರ್?
ಅಲ್ಪಸಂಖ್ಯಾತರಲ್ಲಿ ಬಹುತೇಕ ಏನದಾರ ಅಂತಂದ್ರೆ ಆರ್ಥಿಕವಾಗಿ ಹಿಂದುಳಿದವರು ಅದಾರ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಈಗ ಇತ್ತೀಚೆಗೆ ಆಫ್ಟರ್ ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಏನಾಗಿದೆ, ಮ್ಯಾರೇಜು ಸ್ವಲ್ಪ ಎಕ್ಸ್ಪೆನ್ಸಿವ್, ತುಂಬ ಕಾಸ್ಟ್ಲಿ ಇದೆ.
ಹ್ಞೂ ಹ್ಞೂ okay
ಬಡವರು ಕಡಿಮೆ ವೆಚ್ಚದಲ್ಲಿ ಮದುವೆ ಮಾಡ್ಕೋಬೇಕು.
ಓಕೆ
ಆಮೇಲೆ ಮದುವೆ ಆದಮೇಲೆ ಆ ಸಾಲ ಮಾಡಿ ಅದನ್ನು ಖರ್ಚು, ಸಾಲ ತೀರಿಸೋದ್ರಲ್ಲೇ ಅವರು ಒಂದು ನಾಲ್ಕೈದು ವರ್ಷ ತಮ್ಮ ವ್ಯಾಲಿಡ್ ಟೈಮನ್ನು ಹೋಗ್ಬಿಡ್ತೈತಿ.
ಓಕೆ
ಸೊ ಸಿಂಪಲ್ ಮ್ಯಾರೇಜ್ ಆಗಿ ನಾಳೆ ಮ್ಯಾರೇಜ್ ಆದಮೇಲೆ ಒಂದು ಒಳ್ಳೆಯ ವ್ಯಾಲಿಡ್ ಖುಷಿ ಲೈಫನ್ನು ಕಳೀಲಿ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಈ ಸ್ಕೀಮನ್ನು ಮಾನ್ಯ ನಮ್ಮ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಇದ್ರ ಬಗ್ಗೆ ಹೆಚ್ಚಿಗೆ ಕಾಳಜಿ ತಗೊಂಡು ಇದನ್ನು ಘೋಷಣೆ ಮಾಡಿದ್ದಾರೆ.
ಓಕೆ ಓಕೆ ಸರ್, ಈ ಯೋಜನೆಯಲ್ಲಿ ಮಾನದಂಡಗಳೇನು ಸರ್? ಅಂದರೆ ಕ್ವಾಲಿಫಿಕೇಷನ್ ಏನು ಈ ಈ ಯೋಜನೆಗೆ ಅನುಷ್ಠಾನ ಮಾಡ್ಬೇಕಂತಂದ್ರೆ?
ಈ ಯೋಜನೆ ಇದು ಒಂದು ಸರಳ ವಿವಾಹ, ಸಾಮೂಹಿಕ ವಿವಾಹ ಇದೆ.
Okay
ಸೊ ಮೊದಲಿಗೆ ಬಂದು ಇದನ್ನು ಯಾವುದೇ ಸಂಘ ಸಂಸ್ಥೆ ಆಗಲಿ, ಖಾಸಗಿ ವ್ಯಕ್ತಿಗಳಾಗಲಿ, ಯಾರಾದರೂ ಆರ್ಗನೈಸ್ ಮಾಡ್ಬೋದು.
okay ಓಕೆ
ಕನಿಷ್ಠ ಐದು ಮ್ಯಾರೇಜ್ ಆದರೂ ಅವ್ರು ಆರ್ಗನೈಸ್ ಮಾಡಬೇಕು.
ಓಕೆ
ಈಗ ನಾವು ಇಂಡಿವಿಜುವಲು ನಾವು ಮನೇಲಿ ಮ ಅಥವಾ ನಾವು ಎಲ್ಲೋ ಒಂದು ಮದುವೆಯಾಗಿ ಹೋಗಿ ಅಪ್ಲಿಕೇಶನ್ ಕೊಟ್ಟರೆ ಈ ಸ್ಕೀಮ್ ಅಪ್ಲೈ ಆಗಲ್ಲ.
ಓಕೆ ಓಕೆ
ಕನಿಷ್ಠ ಐದು ಮ್ಯಾರೇಜ್ ಆದರೂ ಇಲ್ಲಿ ನಡೀತಾ ಇರಬೇಕು.
ಓಕೆ
ಆ ಪ್ರೈವೇಟ್ ಪರ್ಸನು ಅಥವಾ ಇನ್ಸ್ಟಿಟ್ಯೂಷನು, ಸಂಘ ಸಂಸ್ಥೆ, ಯಾವುದೇ ಧಾರ್ಮಿಕ ಸಂಸ್ಥೆಗಳು ಈ ಮ್ಯಾರೇಜ್ ಆರ್ಗನೈಸ್ ಮಾಡಿ ಅಂತೇಳಿ ಒಂದು ಸರ್ಟಿಫೈ ಕೊಡಬೇಕು.
ಓಕೆ
ಸೊ ಇದನ್ನ ಇಟ್ಕೊಂಡು ಅವರು ಕನ್ಸಲ್ಟ್ ಜಿಲ್ಲೆಯಲ್ಲಿ ಡಿಸ್ಟಿಕ್ ಆಫೀಸರ್ ಇರ್ತಾರೆ, ಆನ್ಲೈನ್ ಅಪ್ಲಿಕೇಶನ್ ಹಾಕಿಬಿಟ್ರೆ ಅದು ಪ್ರೊಸೀಜರ್ ಆಗುತ್ತೆ.
ವಯಸ್ಸಿನ ವಯೋಮಿತಿ ಏನಾದ್ರು ಇರುತ್ತೆ ಸರ್?
ಎಸ್, ವಯಸ್ಸೇನಿದೆ ಅಂತಂದರೆ ನಮ್ಗೆ ಹುಡುಗನ ಮದುವೆ ಆಗೋಕ್ಕೆ ಹತ್ತೊಂದರಿಂದ ನಲವತ್ತ ಎರಡು ಇದೆ, ಹುಡುಗಿಗೆ ನಲ್ವ ಇಪ್ಪತ್ತೊಂದರಿಂದ ನಲವತ್ತೈದು.
ಓಕೆ
ಅಂದರೆ ಕನಿಷ್ಠ ಅಂತ ಅದು mandatory legal eighteen twenty, ಇನ್ನು ಫಾರ್ಟಿ ಟು ಫಾರ್ಟಿ ಫೈವ್ ಇಷ್ಟು ಏಜಲ್ಲಿ ಇರೋರು ಮಾತ್ರ ಇದಕ್ಕೆ ಏನು ಮಾಡ್ಬೇಕಂದ್ರೆ ಎಲಿಜಿಬಲ್ ಇರ್ತಾರೆ.
okay okay ಹ್ಞೂ ಹ್ಞೂ okay ಓಕೆ ಸರ್, ಈ ಯೋಜನೆ ಅಡಿಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಹೇಗೆ ಜಾರಿಗೊಳ್ಳುತ್ತದೆ ಸರ್?
ಇದು ನಾವು ಈ ಡೈರೆಕ್ಟ್ರೇಟ್ ಅಂತ ಏನು ಮಾಡಿದ್ದೇವೆ ಅಂತಂದರೆ, ಎಲ್ಲ ಜಿಲ್ಲೆ ಜಿಲ್ಲಾಧಿಕಾರಿಗಳು ಅದಾರೆ, ನಮ್ಮ ಡಿಪಾರ್ಟ್ಮೆಂಟ್ ಡಿ ಒಗಳು ಅದಾರೆ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಒಂದು ಅವ್ರಿಗೊಂದು ಇದನ್ನ ಕೊಟ್ಟಿದ್ದೀವಿ ನಾವು, ಗುರಿ ಕೊಟ್ಟಿದ್ದೀವಿ, ನಿಮ್ಮ ಡಿಸ್ಟಿಕ್ ಅಂದರೆ ಕನಿಷ್ಠ ಇಷ್ಟು ಮ್ಯಾರೇಜ್ಗಳು ಆಗ್ಬೇಕಂತೇಳಿ.
ಓಕೆ. ಹ್ಞೂ ಹ್ಞೂ
ಸೊ ಅಲ್ಲಿ ಡಿ ಒಗಳು ಏನು ಮಾಡ್ತಾರೆ ಅಂತಂದ್ರೆ, ಅಲ್ಲಿ ವ್ಯಾಪಕ ಪ್ರಚಾರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಎಲ್ಲೆಲ್ಲಿ ವಿವಾಹ ಆಗ್ತೈತಿ ಅಲ್ಲೆಲ್ಲ ಹೋಗಿ, ಆಮೇಲೆ ಸಂಘ ಸಂಸ್ಥೆಗಳು ಕೆಲವು ಕಡೆ ನೀವು ನೂರು ಇನ್ನೂರು ಮದುವೆ ಎಟ್ ಎ ಟೈಮ್ ಮಾಡ್ತೀವಿ ಅಂತೇಳಿ ಬಂದಿದ್ದಾರೆ.
ಓಕೆ.
ರಾಹುಲ್ ಅವರ ಈ ಸ್ಕೀಮ್ದು ಎಷ್ಟು ಅಂತಂದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಇತ್ತು.
ಹ್ಞೂ ಹ್ಞೂ ಹ್ಞೂ
ಒನ್ಸ್ ಇದೇನು ಪ್ರಚಾರ ಆಗಿದೆಯಲ್ಲ, ತುಂಬ ಬೇಡಿಕೆ ಇದೆ ನಮಗೆ.
ಹ್ಞೂ ಓಕೆ
ಸೊ ಸಮಾಜಕ್ಕೆ ಒಂದು ನಾವು ಸಿಂಪಲ್ ಮ್ಯಾರೇಜನ್ನು ಫೋಕಸ್ ಮಾಡೋಕ್ಕೊಂದು ಒಳ್ಳೆಯ ಯೋಜನೆ ಇದು.
ಓಕೆ ಸರ್, ಈ ಯೋಜನೆ ಅಡಿಯಲ್ಲಿ ಜೋಡಿಗಳಿಗೆ ನೀಡಲಾಗುವ ಆರ್ಥಿಕ ಮತ್ತು ಬೇರೆ ಇತರ ಸಹಾಯ ಏನೇನು ಮಾಡ್ತಾರೆ ಸರ್ ನಿಮ್ಮ ಯೋಜನೆ ಅಡಿ?
ಎಸ್, ಇಲ್ಲಿ ನಾವು ಈ ಯೋಜನೆಯಲ್ಲಿ ಮೊದಲೇಕ ಆರ್ಥಿಕ ಒಂದು ಒಂದು ಫೋಕಸ್ ಅಂತ ಇದೆ.
ಹ್ಞೂ ಹ್ಞೂ ಓಕೆ.
ಬಟ್ ಇಲ್ಲಿ ಹುಡುಗ ಮತ್ತು ಹುಡುಗಿ ಮದುವೆ ಆದ್ರೆ ಹುಡುಗಿ ಅಕೌಂಟಿಗೆ ಅವರಿಗೆ ಐವತ್ತು ಸಾವಿರ ರೂಪಾಯಿನ ಆಫ್ಟರ್ ಮ್ಯಾರೇಜು ನಾವು ಕೊಡ್ತೀವಿ. ಆಮೇಲೆ ಆ ಯಾವುದು ಮ್ಯಾರೇಜ್ ಆರ್ಗನೈಸ್ ಮಾಡಿರ್ತಾರಲ್ಲ, ಆ ಆರ್ಗನೈಸ್ ಮಾಡಿದ ಒಂದು ಜೋಡಿಗೆ ಐದು ಸಾವಿರ ರೂಪಾಯಿ ನಾವು ಕೊಡ್ತೀವಿ.
ಓಕೆ. ಓಕೆ.
ಈ ಡೈರೆಕ್ಟ್ರೇಟ್ ಅಂತ ನಾವು ಆ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳು ಅವ್ರದ್ದೆಲ್ಲ ಡೀಟೇಲ್ಸ್ ತೊಗೊಂಡು ಇದನ್ನು ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು, ಇವತ್ತು ನಾನು ಬೆಳಗ್ಗೆನೇ ಒಂದು ಗುಲ್ಬರ್ಗಾದಲ್ಲಿ ಒಂದು ಮ್ಯಾರೇಜ್ ಅವೇರ್ನೆಸ್ ಅಲ್ಲಿ ಪ್ರೋಗ್ರಾಮ್ ಮಾಡಿದಾಗ ಒಬ್ಬರು ರಿಕ್ವೆಸ್ಟ್ ಓದಿದೆ ನಾನು ಇವತ್ತು ನ್ಯೂಸಲ್ಲಿ.
ಹ್ಞೂ ಹ್ಞೂ ಅಂದರೆ ಅಲ್ಲಿಂದ ರಿಕ್ವೆಸ್ಟ್ ಬಂದಿತ್ತು ನಿಮ್ಗೆ?
ಒಂದು ಅಲ್ಲೇನು ಹೇಳಿದ್ದಾರೆ ಅಂತಂದ್ರೆ, ಮ್ಯಾರೇಜ್ ಬಿಫೋರು ಅರ್ಧ ಕೊಡಿ ಅಂತ ಹೇಳಿದ್ದಾರೆ.
ಓಕೆ ಓಕೆ ಓಕೆ
ಮ್ಯಾರೇಜ್ ನಾವು ಮ್ಯಾರೇಜ್ ಆಗ್ಬೇಕಾದ್ರೆ ತಯಾರಿ ಬೇಕಲ್ಲ.
ಓಹೋ.
ಸೊ ಒಳ್ಳೆಯ ಸಜೆಷನ್ನು ನೋಡ, ಸರ್ಕಾರ ಹಂತದಲ್ಲಿ ಮಾನ್ಯ ಸಚಿವರ ಹಂತದಲ್ಲಿದೆ.
ಹ್ಞೂ ಹ್ಞೂ
ಬಟ್ ಅದು ಎಲ್ಲರೂ ಬೇಡಿಕೆ ಇರ್ಬೋದು, ನಾವು ಗಮನಕ್ಕೆ ತರ್ತೀವಿ.
ಓಕೆ ಓಕೆ ಸರ್, ಈ ಯೋಜನೆ ಅಡಿಯಲ್ಲಿ ಇನ್ ಎಷ್ಟು ಜೋಡಿಗಳು ಮದುವೆ ಆಗಿದ್ದಾರೆ, ಅದರ ಫಲಿತಾಂಶ ಸಕ್ಸಸ್ ರೇಟ್ ಏನೋ ನೋಡಿದ್ದೀರಾ ಸರ್?
ಹಾಂ, ಇದು ಹೊಸ ಯೋಜನೆ ಆಗಿರೋದ್ರಿಂದ ಮ್ಯಾರೇಜ್ ಡೇಟ್ಗಳು ಸ್ಟಾರ್ಟ್ ಆಗೋದು ಇನ್ನು after November December.
ಓಕೆ Okay.
So all over district ಈಗ ಒಂದು ಅರೌಂಡ್ ಅಂದಾಜು ಒಂದು ಐದುನೂರಿಂದ ಸಾವಿರ ಜೋಡಿಗಳು ವಿವಾಹವಾಗಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಬೇರೆ ಬೇರೆ ಕಡೆಯೂ ಇನ್ನೂ ರಿಕ್ವೆಸ್ಟ್ ಬರ್ತಾಯಿದ್ದಾವೆ. ಇದು ಮಾರ್ಚ್ ಮೂವತ್ತೊಂದರ ತನಕ ಇರುತ್ತೆ. ಈ ವರ್ಷ ನಮ್ಮದು ಗುರಿ ಒಂದು ಐದು ಸಾವಿರ ಜೋಡಿ ವಿವಾಹಗಳನ್ನು ಸರಳ ವಿವಾಹ ಮಾಡಬೇಕಂತಿದೆ. ಆಮೇಲೆ ಈ ಸ್ಕೀಮ್ ಮುಂದಿನ ವರ್ಷವೂ ಇರ್ತೈತಿ.
ಹ್ಞೂ ಹ್ಞೂ
ಮುಂದಿನ ಸಲನೂ ನಾವು ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ, ಒಂದು ಹತ್ತು ಸಾವಿರ ಜೋಡಿಗಳಿಗೆ ಸರಳ ವಿವಾಹ ಮಾಡಬೇಕಂತೇಳಿ ಯೋಜನೆ ಇದೆ.
ಓಕೆ ಸರ್, ಬಂದು ಅಪ್ಪ ಅಮ್ಮಂದಿರಾಗಲಿ ಅಥವಾ ಜೋಡಿಗಳಾಗಲಿ ನಿಮ್ಮ ಹತ್ರ ಬಂದು ಏನಾರು ಸಕ್ಸಸ್ ಅಥವಾ ಅವ್ರ ಸಂತೋಷ ಏನಾದ್ರು ವ್ಯಕ್ತಪಡಿಸ್ಕೊಂಡಿದ್ದು ಏನಾರು ಇದೆಯಾ ಸರ್?
ನಮ್ಮ ಹತ್ರ ನೇರವಾಗಿ ಇಲ್ಲಿ ಡೈರೆಕ್ಟ್ರೇಟಕ್ಕೆ ಯಾರು ಬರಲ್ಲ.
ಹ್ಞೂ ಹ್ಞೂ
ಜಿಲ್ಲಾ ಹಂತದಲ್ಲಿ ನಾವು ಅವರ ಅಭಿಪ್ರಾಯ ಕೇಳಿದಾಗ ತುಂಬ ಖುಷಿ ಆಗ್ತಾಯಿದೆ ಅಂತ ಇದ್ದಾರೆ.
ಓಕೆ.
ಸೊ ಮ್ಯಾರೇಜ್ ಅನ್ನೋದು ತಂದೆ ತಾಯಿಗಳ ಒಂದು ದೊಡ್ಡ ಜವಾಬ್ದಾರಿ ಇದು.
ಕರೆಕ್ಟ್.
ಸೊ ಅದು ಆಲ್ಮೋಸ್ಟ್ ಇಂಡಿಯಾದಾಗ ಮ್ಯಾರೇಜ್ ಆಗಲೇಬೇಕು, ಮಾಡಲೇಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ.
ಹ್ಞೂ ಓಕೆ.
ಸೊ ಆ ತಂದೆ ತಾಯಿಗಳ ಜವಾಬ್ದಾರಿಯನ್ನು ಕಡಿಮೆ ಮಾಡಿ ಸಮಾಜದಲ್ಲಿ ಒಂದು ಸರಳ ವಿವಾಹವನ್ನು ನಾವು ಪುಷ್ ಮಾಡ್ಬೇಕಂತಂದೆ.
ಹ್ಞೂ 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 ಸರಿ ಸರ್, ಈ ಯೋಜನೆಯಲ್ಲಿ ಆಮ್, ಸಮುದಾಯ ಮತ್ತು ಸ್ಥಳೀಯ ಸಂಸ್ಥೆಗಳು ನಿಮ್ಮ ಹತ್ರ ಪತ್ರಿಕೆ ಏನಾರು ಕೇಳಿದಾರಾ ಸರ್, ನಮಗೆ ಈ ಯೋಜನೆ ಮಾಡಿಕೊಡಿ, ನಾವುಗಳು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಯಾವ್ದಾರು ಎನ್ ಜಿ ಒ ಸಂಸ್ಥೆಗಳು ಯಾರು ಹೇಳಿದಾರೆ?
ಹಾಂ, ತುಂಬ ಬೇಡಿಕೆ ಇದೆ. ಎಲ್ಲ ಅವರೇ ಅದೇ ಹೇಳಿದ್ನಲ್ಲ, ಸ್ಟಾರ್ಟಿಂಗ್ ಒಂದು ಐವತ್ತು ನೂರು ಬಂದವ್ರಿಗೆ ಇನ್ನೂರು ಮುನ್ನೂರು ಜೋಡಿ ನಾವು ನಾವು ಮಾಡ್ತೀವಂತ ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಮ ಕೆಲವು ಕಡೆ ಮಾನ್ಯ ಶಾಸಕರುಗಳು ಭಾಳ ಇಂಟ್ರೆಸ್ಟ್ ಒಂದು ಒಳ್ಳೆ ಸ್ಕೀಮ್ ಇದೆ ಅಂತೇಳಿ ಅವರೆಲ್ಲ ಆರ್ಗನೈಸ್ ಮಾಡಿ ಒಂದು ತಾಲೂಕು ಮಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮ ಹಾಕುವಂಥ ಯೋಜನೆಗಳು ಕೆಲವು ಜಿಲ್ಲೆಗಳಿಂದ ಕೆಲವು ತಾಲೂಕುಗಳಿಂದ ಬೇಡಿಕೆ ಬಂದಿದ್ದಾವೆ ಅಂತೇಳಿ ನಮ್ಮ ಡಿಸ್ಟಿಕ್ ಡಿ ಒಗಳೆಲ್ಲ ಮಾಹಿತಿ ಕೊಡ್ತಾಯಿದ್ದಾರೆ ನಮಗೆ.
ಓಕೆ ಸರ್, ಈ ಮದುವೆ ಅಂತಂದ್ರೆ ಈಗ ದೊಡ್ಡದೊಂದು ಸಂಭ್ರಮ. ಫಾರ್ ಎಕ್ಸಾಂಪಲ್, ಈಗ ಒಬ್ಬರು ಮದುವೆ ಆಗ್ಬೇಕಂತಂದರೆ ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಮಾಡ್ತಾರೆ, ಪೋಸ್ಟ್ ವೆಡ್ಡಿಂಗ್ ಶೂಟ್ ಅಂತ ಮಾಡ್ತಾರೆ. ಈ ಗೌರ್ಮೆಂಟ್ ಸ್ಕೀಮಿಂದ ಆ ಥರದ್ದು ಏನಾದ್ರು ಕೊಡ್ತೀರಾ ಸರ್ ಜೋಡಿಗಳಿಗೆ?
ನೋಡಿ, ಇದ್ರ ಸ್ಕೀಮ್ ಹೆಸರೇನೆ ಸರಳ ವಿವಾಹ, ಅದೆಲ್ಲ ನಿಲ್ಲಬೇಕು.
ಓಕೆ ಓಕೆ
ಅದು ಕಾರ್ಪೊರೇಟ್ ಇದ್ದದು ಏನದು ಮಾರ್ಕೆಟಿಂಗ್ ಸ್ಟ್ರಾಟಜಿ, ಅದನ್ನೆಲ್ಲ ಮಾಡಿ ಐದು ಲಕ್ಷ ಇರೋ ಮದುವೆನ ಐದು ಕೋಟಿಗೆ ತಂದಿಡ್ತಾ ಇದ್ದಾರೆ.
ಓಕೆ ಹ್ಞೂ ಹ್ಞೂ ಕರೆಕ್ಟ್.
ಸೊ ಅದು ಓಕೆ, ಮ್ಯಾರೇಜ್ ಅನ್ನೋದು ಒಂದೇ ಟೈಮ್ ಅನ್ನೋದು ಅದು ಒಂದು, ಬಟ್ ಇದ್ದವ್ರು ಏನಾರ ಮಾಡ್ಕೊಳ್ಳಿ, ಅವ್ರು ಯಾರು ಶ್ರೀಮಂತರದಲ್ಲ ಅವ್ರು ಏನಾದರೂ ಮಾಡ್ಕೊಳ್ಳಿ, ಅವ್ರು ಐದು ಕೋಟಿಯಾರ ಖರ್ಚು ಮಾಡಲಿ, ಐದುನೂರು ಕೋಟಿಯಾರ ಖರ್ಚು ಮಾಡಲಿ.
ಹ್ಞೂ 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 ಓಕೆ
ನಾವು ಪ್ಯೂರ್ಲಿ ಫೋಕಸ್ ಆನ್ ಕಡಿಮೆ ಆದಾಯ ಇರೋರು, ಅವರನ್ನು ನಾವು ದೃಷ್ಟಿಯಲ್ಲಿ ಇಟ್ಕೊಂಡಿದ್ದೀವಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಪ್ರೀ ವೆಡ್ಡಿಂಗ್ ಶೂಟು ಅದು ಇದು ಈ ಯೋಜನೆಯಲ್ಲಿ ಯಾವುದೂ ಆಗಲ್ಲ.
ಹ್ಞೂ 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 ಓಕೆ
ಸೊ ಬೇಕಾದ್ರೆ ಅವರು ಹೊರಗಡೆ ಮಾಡ್ಕೊಂಬಂದು ಇಲ್ಲಿ ಮ್ಯಾರೇಜ್ ಆಗಲಿ.
ಓಕೆ
ನಮ್ಮ ಸರ್ಕಾರದಂತ್ರ ನಾವು ಆ್ಯಕ್ಚುಲಿ ಅದನ್ನೆಲ್ಲ ಅವಾಯ್ಡ್ ಮಾಡೋಕೆ ಈ ಸ್ಕೀಮ್ ತಂದಿರೋದು.
ಓಕೆ ಓಕೆ ಹೌದು ಹೌದು.
ಎಷ್ಟೊಂದು ಖರ್ಚಾಗ್ತಾ ಇದೆ ನೋಡಿರಲ್ಲ. ಆಮೇಲೆ ಪಾಲಕರ ಎಷ್ಟೊಂದು ಎಕ್ಸ್ಪೆಂಡಿಚರ್ ಮಾಡ್ಬೇಕು ಹೇಳಿ, ಅವ್ರು ಓದಿಸಿ ಬೆಳೆಸಿ ಇಪ್ಪತ್ತೈದು ಮೂವತ್ತು ವರ್ಷ ಓದಿಸಿ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟ ಆಗಿರ್ತೈತಿ.
ಹ್ಞೂ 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 ಓಕೆ.
ಮತ್ತು ಮ್ಯಾರೇಜಕ್ಕೆ ಒಂದು ಬೆಂಗಳೂರಲ್ಲಿ ಅಂತಾದರೆ ನೀವು ಐವತ್ತು ಲಕ್ಷ ಕೋಟಿ, ಈ ರೂರಲ್ ಪ್ಲೇಸಲ್ಲಿ ಆದರೆ ಕನಿಷ್ಠ ಒಂದು ಮ್ಯಾರೇಜ್ ಆಗ್ಬೇಕಾದ್ರೆ ಐದರಿಂದ ಹತ್ತು ಲಕ್ಷ, ಅದು ಗ್ರ್ಯಾಂಡಾಗಿ ಅದು ನಿಲ್ಲಲಿ ಅಂತನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಇದನ್ನು ತಂದಿದ್ದೀವಿ.
ಹ್ಞೂ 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 ಸರ್, ನೀವು ಉತ್ತರ ಕರ್ನಾಟಕದವರು, ಅಲ್ಲೆಲ್ಲ ಸ್ ಅಂದರೆ ಅಲ್ಲೆಲ್ಲ ಉತ್ತರ ಕರ್ನಾಟಕದಲ್ಲಿ ಅಂದರೆ ನಾರ್ಮಲ್ ಮದುವೆ ಆಗ್ಬಿಡುತ್ತೆ.
ಹ್ಞೂ
ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ನೀವು ಯಾವ್ದಾರು ನೋಡಿದ್ದೀರಾ ಸರ್ ಎಕ್ಸಾಂಪಲ್ ಗ್ರ್ಯಾಂಡ್ ಮದುವೆ ಥರದ್ದು ಯಾವ್ದಾರು?
ಎಲ್ಲ ಮೀಡ್ಯಾದಲ್ಲೇ ತೋರಿಸಿದಿರಲ್ಲ ಸಾಕಷ್ಟು ದೊಡ್ಡ ದೊಡ್ಡವ್ರ ಮದುವೆ.
ಓಕೆ.
ಸೊ ಅದು ಹೆಂಗಾಗಿದೆ. ಆಮೇಲೆ ಇನ್ನೊಂದು ಏನು ಇದಾಗಿದೆ ಅಂದರೆ ಸೊಸೈಟಿ ಇದು, ಈಗ ನಾವು ಮದುವೆ ಆಗದವ್ರವ್ರು ಯಾರು ಅಂಥವ್ರ ಮದುವೆಗೆ ಹೋದ್ರಂತಿಟ್ಟು ಹುಡುಗ ಹುಡುಗಿ, ಸೊ ಆಬ್ವಿಯಸ್ಲಿ ಅವ್ರಿಗೆ ಆ ಫೀಲ್ ಬರುತ್ತೆ, ನಾನು ಹಿಂಗೆ ಆಗಬೇಕು, ಪ್ರೀ ವೆಡ್ಡಿಂಗ್ ಶೂಟ್ ಆಗಬೇಕು, ಗೋವಾಕ್ಕೆ ಹೋಗಬೇಕು, ಇವೆಲ್ಲ ಅದು ಸೊಸೈಟಿ ಕೂಡ ಅದನ್ನ ಏನು ಮಾಡ್ಬೇಕಂತಂದ್ರೆ ಅದರಿಂದ ಆ ದಿನ ಮಾತ್ರ ಖುಷಿ, ಮದುವೆ ಆಗೋ ದಿನ ಮಾತ್ರ ಖುಷಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ ಇದ್ದವ್ರು ಅದೇ ಏನಿಲ್ಲ, ನನ್ನ ಕನ್ಕ್ಲೂಷನ್ ಏನಪ್ಪ, ಇದ್ದವ್ರು ಏನು ಹಂಗೆ ಹೆಂಗೆ ಬೇಕಾದಂಗೆ ಮಾಡ್ಕೊಳ್ಳಿದೆ, ಯಾರು ಸುಪ್ರೀಂ, ಅವ್ರ ದುಡ್ಡು ಅವ್ರ ಖರ್ಚು. ಬಟ್ ಯಾರಿಗಿಲ್ಲಲ್ಲ ನಾವು ಅವ್ರಿಗೆ ಪುಷ್ ಮಾಡ್ತಾಯಿದ್ದೀವಿ.
ಕರೆಕ್ಟ್. ಓಕೆ ಸರ್.
ಇಲ್ಲ ಹ್ಞೂ
ಸರ್, ಈಗ ಕಾರ್ಪೊರೇಟ್ ಅಂತಂದ್ರಿ, ಕಾರ್ಪೊರೇಟ್ ಕಡೆಯಿಂದ ಅಂದರೆ ಬ್ಯಾಂಕ್ ಕಡೆಯಿಂದ ನಾನು ಲೋನ್ಗಳು ಸಿಗ್ತಿದೆ ಈಗ ಮದುವೆಗಳಿಗೆ.
ಹೌದಾ?
ಮದುವೆ ಮಾಡ್ಕೊಳ್ಳೋಕ್ಕೆ ಲೋನ್ಗಳು ಸಿಗುತ್ತೆ.
ಓಕೆ.
ಮದುವೆ ಆದಮೇಲೆ ಮತ್ತೆ ಆ ಲೋನ್ಗಳು ಕಟ್ಕೊಂಡು ಹೋಗೋದು ಅದೇ ಅಂತ ಆ ಥರದ್ದು ಏನಾರು ನೋಡಿದ್ದೀರಾ ಸರ್ ನೀವು?
ಇಲ್ಲ ಇಲ್ಲ ನೋಡಿಲ್ಲ ಮದುವೆ.
ಓಕೆ.
ಓಕೆ ಸರ್, ಈ ಯೋಜನೆ ಆ, ಯೋ- ಯೋಜನೆ ಅಡಿಯಲ್ಲಿ ರಾಜ್ಯದ ಎಲ್ಲ ಭಾಗಗಳಲ್ಲಿ ಜಾರಿಗೊಳ್ಳುತ್ತಾ ಇದೆಯಲ್ಲ ಸರ್, ಇಲಾಖೆಯ ಪ್ರಮುಖ ಸವಾಲುಗಳೇನೇನು ಸರ್?
ಈಗ ಸ್ಟಾರ್ಟಿಂಗ್ ಸ್ವಲ್ಪ ನಮ್ಗೆ ಸವಾಲುಗಳಂದ್ರೆ ಅಲ್ಲಿಂದ ರಿಕ್ವೆಸ್ಟ್ ಯಾವ ಥರ ಬಂದಿಲ್ಲ. ನಾವು ಫಸ್ಟ್ ಗೌರ್ಮೆಂಟ್ ಆರ್ಡರ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿ ಫಸ್ಟ್ ನಾವು ಟೆನ್ ಮ್ಯಾರೇಜಸ್ ಅಂತ ಇದ್ದೀವಿ.
ಓಕೆ.
ಸೊ ಐದು, ಅದನ್ನು ಐದು ಕಡೆ ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಎಲ್ಲಿ ಅಪ್ಲಿಕೇಶನ್ ಕೊಡಬೇಕು, ಹುಡುಗ ಗುಲ್ಬರ್ಗದವ್ರು ಇರ್ತಾನೆ, ಹುಡುಗಿ ಹುಬ್ಳಿಯಲ್ಲಿರ್ತಾರೆ, ಎಲ್ಲಿ ಅಪ್ಲಿಕೇಶನ್ ಕೊಡಬೇಕು, ಅದಕ್ಕೆ ನಾವು ಕ್ಲಾರಿಫಿಕೇಷನ್ ಕೊಟ್ಟಿವಿ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಆ ಮ್ಯಾರೇಜ್ ಎಲ್ಲಿ ಆಗತ್ತಲ್ಲ, ಆ ಎನ್ ಜಿ ಒ ಅಥವಾ ಎಲ್ಲಿ ಕಂಡಕ್ಟ್ ಮಾಡ್ತಾರಲ್ಲ ಅಲ್ಲಿ ಅಪ್ಲಿಕೇಶನ್ ಕೊಡಬೇಕಂತ ಇದ್ವಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದನ್ನು ಹೊರತುಪಡಿಸಿ ಆ ಥರ ಏನು ಇಂಡಿವಿಜುವಲ್ ಏನೂ ಇಶ್ಯೂಸ್ ಇಲ್ಲ.
ಹ್ಞೂ
ಮ್ಯಾರೇಜ್ ಆರ್ಗನೈಸ್ ಮಾಡಿದವ್ರು ಏನು ಮಾಡ್ತಾರೆ, ಎಲ್ಲ ಪೇಪರ್ಸ್ ರೆಡಿ ಮಾಡ್ಕೊಂಬಂದು ನಮ್ಮ ಆನ್ಲೈನ್ ಸಬ್ಮಿಟ್ ಮಾಡ್ತಾರೆ. ಸೊ ಎಲ್ಲ ಆನ್ಲೈನನ್ನು ಪ್ರೊಸೆಸ್ ಆಗಿ ಕೊನೆಗೆ ಅವರಿಗೆ ಬ್ಯಾಂಕ್ ಅಕೌಂಟಿಗೆ ಹಣ ಇದು ಬೈ ಟ್ರೆಜರಿ ಪೇಮೆಂಟೇನು ಆಗಿಬಿಡತ್ತೆ.
ಓಕೆ ಓಕೆ
ಸದ್ಯಕ್ಕೆ ಅಂಥ ಇಶ್ಯೂಸ್ ಏನೂ ಇಲ್ಲ, ಯಾಕಂದ್ರೆ ಅಷ್ಟು ಕಾಂಪ್ಲೆಕ್ಸ್ ಇಲ್ಲ ಇದರಲ್ಲಿ.
ಓಕೆ ಸರ್, ಮುಂದಿನ ನನಗೆ ಗೊತ್ತಿಲ್ಲ, ಅಥವಾ ನೀವು ಈಗ ಐನೂರು ಜನ ಮದುವೆ ಮಾಡಿಸಿದ್ದೀನಿ ಅಂತಂದ್ರಿ, ಈಗ ನೋಡ್ತಾ ಇದ್ದೀರಿ ಮೀಡಿಯಾಗಳಲ್ಲಿ ವರದಕ್ಷಿಣೆ ಕೇಸ್ಗಳು ಜಾಸ್ತಿ ಬರ್ತಿವೆ.
ಹ್ಞೂ ಹ್ಞೂ ಹ್ಞೂ
ನೀವು ನೋಡ್ತಿದ್ದಂಗೆ ಯಾವ್ದಾರ ಈ ವರದಕ್ಷಿಣೆ ಕೇಸ್ ಯಾವ್ದಾರ ಹ್ಯಾಂಡಲ್ ಮಾಡ್ತೀರಾ ಸರ್ ಈ ಯೋಜನೆ ಅಡಿಯಲ್ಲಿ, ಆ ಥರದ್ದೇನೋ ಬರಲಾರ್ದಂಗೆ?
ಇಲ್ಲ, ವರದಕ್ಷಿಣೆ ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ.
ಓಕೆ.
ಆಮೇಲೆ ಅದು ಈಗ ನಮ್ಮದೇನು ಮ್ಯಾರೇಜ್ ಅಷ್ಟೇ, ಅವ್ರಿಗೆ ಮ್ಯಾರೇಜ್ ಆಗಕ್ಕೆ ಪುಷ್ ಮಾಡೋದು, ಮ್ಯಾರೇಜು ಮಾಡೋದಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಯಾರೋ ಒಬ್ಬರು ಸಂಸ್ಥೆದವ್ರು ಮ್ಯಾರೇಜ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಸ್ವಲ್ಪ ಪ್ರೋತ್ಸಾಹ ನೀಡಲಿ ಅಂತ ಹೇಳ್ತಂದಿದ್ದೀವಿ ನಾವು.
ಓಕೆ. ಓಕೆ
ಆಮೇಲೆ ಇದನ್ನು ನೋಡೋರು ಅಲ್ಪಸಂಖ್ಯಾತರ ಇಲಾಖೆದವ್ರು ಮ್ಯಾರೇಜೇ ಮಾಡ್ತಾರೆ ಅಂತೇನಲ್ಲ. ಸೊ ಅವ್ರದ್ದು ಅವ್ರವ್ರ ಅಗ್ರಿಮೆಂಟ್ ಅದು, ಹುಡುಗ ಹುಡುಗಿ ಅವ್ರ ಮನೆಯವರೆಲ್ಲ ಕೂಡಿ ಫಿಕ್ಸ್ ಮಾಡಿ ಒಂದು ಪ್ಲೇಸ್ ಬೇಕಲ್ಲ, ಒಂದು ಸಾಮೂಹಿಕವಾಗಿ ಮಾಡ್ಕೋಬೇಕಂತ ಆ ಥರ ಮಾಡಿದ್ವಿ.
ಓಕೆ. ಹ್ಞೂ ಹ್ಞೂ ಓಕೆ
ಅದು ವರದಕ್ಷಿಣೆ ನಮ್ಮಲ್ಲಿ ಇಶ್ಯೂಸೇ ಬರಲ್ಲ.
ಓಕೆ ಸರಿ ಸರ್. ಸರ್, ಮುಂದಿನ ದಿನಗಳಲ್ಲಿ ಯೋಜನೆಯಲ್ಲಿ ಇನ್ನಷ್ಟು ವಿಸ್ತರಿಸಲು, ಅದರ ಸುಧಾರಿಸಲು ಹೇಗೆ ಪ್ಲ್ಯಾನ್ಗಳು ಹಾಕ್ಕೊಂಡಿದ್ದೀರಾ ಸರ್?
ಅದೇ ಈಗ ಸದ್ಯಕ್ಕೆ ನಾವು ಸೆಕೆಂಡ್ ಅಮೆಂಡ್ಮೆಂಟ್ ಮಾಡಿದ್ವಿ ಜಿಯೋನ. ಅಲ್ಲಿಂದ ಏನು ರೆಕಮೆಂಡೇಷನ್ಸ್ ಬರ್ತಾವಲ್ಲ ಫೀಲ್ಡ್ ಇಂತ್ರ, ಲೈಕ್ ತಾಲೂಕು ಡಿಸ್ಟಿಕ್ ಇಂತ್ರ.
ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಸದ್ಯಕ್ಕೆ ಈಗ as on today Implement ಆಗ್ತಾ ಇದೆ.
okay.
ನಮ್ಗೆ ಡಿಸ್ಟಿಕ್ಕಿಂತ ಯಾವುದೂ ಬಂದಿಲ್ಲ ಸುಧಾರಿಸ್ರಿ ಅಥವಾ ಈ ಥರ.
ಹ್ಞೂ ಹ್ಞೂ
ಅದೇ ಅದು ಅವಾಗಲೇ ಏನಲ್ಲ, ಬಿಫೋರ್ ಮ್ಯಾರೇಜ್ ಒಂದು ಅರ್ಧ ಅಮೌಂಟ್ ಕೊಟ್ಟರು ಇದಿರ್ತೈತೆ ಅಂತೇಳಿ ಒಂದು ಸಜೆಷನ್ ಬಂದಿದೆ.
ಹ್ಞೂ ಹ್ಞೂ
ಅದು ಅಗೇನು ಇಲಾಖಾ ಸಚಿವರು, ಮಾನ್ಯ ಡೈರ ನಿರ್ದೇಶಕರು ಇವರೆಲ್ಲ ಕೂಡಿ ತೀರ್ಮಾನ ತಗೋತಾರೆ. ಅದನ್ನ ಬಿಟ್ಟು ಬೇರೆ ಏನೋ ಆ ಥರ ಈ ಹಂತದಲ್ಲಿ ಅವಕಾ ಇದು ಅವಕಾಶ ಇಲ್ಲ.
ಓಕೆ ಓಕೆ ಸರ್, ಅಂತಿಮವಾಗಿ ಇಂಥ ಸಾಮಾಜಿಕ ಕಲ್ಯಾಣ ಯೋಜನೆಗಳಿಗೆ ಮತ್ತಷ್ಟು ಸಾರ್ವಜನಿಕರಿಗೆ ನೀವು ಏನಂತ ಒಂದು ಕಿವಿ ಮಾತು ಕೊಡ್ತೀರಾ ಸರ್?
ಸಾರ್ವಜನಿಕರಿಗೆ ನಾವೊಂದು ನಮ್ಮ ನಿರ್ದೇಶನಾಲಯ ಅಥವಾ ನಮ್ಮ ಇಲಾಖೆಯಿಂದ ಒಂದೇನು ಕಿವಿ ಮಾತು ಅಂತಂದ್ರೆ, ಸೊ ಈ ಯೋಜನೆ ಬಗ್ಗೆ ಹೆಚ್ಚು ಜನರಿಗೆ ಹೇಳ್ರಿ.
ಯಾರಿಗೆ ಮದುವೆ ಅನ್ನೋದೊಂದು ದೊಡ್ಡ ಹೊರೆಯಾಗಿರ್ತೈತಿ, ಭಾರ ಆಗಿರ್ತೈತಿ. ಮದುವೆ ಮಾಡ್ಕೊಳ್ಳೋರು ಭಾಳ ತಲೆ ಕೆಡಿಸೋಲ್ಲ ಇದನ್ನು, ಯಾಕಂದ್ರೆ ಅವ್ರಿಗೆ ಗ್ರ್ಯಾಂಡೇ ಬೇಕಂತಾರೆ.
ಕರೆಕ್ಟ್. ಹ್ಞೂ
ನಾವು ಮದುವೆ ಮಾಡುವಂಥ ಅವ್ರ ತಂದೆ ತಾಯಿಗಳ ಭಾರವನ್ನು ಕಡಿಮೆ ಮಾಡೋದು. ಸೊ ಅವರೆಲ್ಲ ಯಾರು ಎಜುಕೇಟೆಡ್ ಇರ್ತಿರಲ್ಲ ಅವ್ರು ಕನ್ವಿನ್ಸ್ ಮಾಡಿರಿ, ಈ ಥರ ಒಂದಿದೆ ಇಂಥಲ್ಲಿ ಹೋಗ್ರಿ, ಈ ಥರ ಮ್ಯಾರೇಜ್ ಆರ್ಗನೈಸ್ ಮಾಡಿರಿ.
ಕಡಿಮೆ ಮಾಡು.
ಆಮೇಲೆ ಮ್ಯಾರೇಜ್ ಆರ್ಗನೈಸ್ ಮಾಡಿದವ್ರಿಗೂ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಅದು ಐದು ಸ ಅಟ್ಲೀಸ್ಟ್ ಆ ಒಂದು ಮೋಟಿವ್ ಇಟ್ಕೊಂಡಾದರೂ ಹೆಚ್ಚೆಚ್ಚು ಮ್ಯಾರೇಜ್ಗಳಾಗಲಿ. ಆಮೇಲೆ ಎಷ್ಟೇ ಬೇಡಿಕೆ ಬಂದ್ರೂ ನಮ್ಮ ನಿರ್ದೇಶಕರು, ಸಚಿವರು ಅದನ್ನು ಇನ್ನೂ ಹೆಚ್ಚು ಬಜೆಟು ಹೆಚ್ಚು ಇದು ಮಾಡುವಂಥ ಅವಕಾಶ ಇದಾವೆ.
Okay ಓಕೆ
ನೀವು ಎಷ್ಟು ಸಾಧ್ಯ ಇದೆಯಲ್ಲ ಇದನ್ನು ಎಷ್ಟು ಪ್ರಚಾರ ಮಾಡಿರಿ. ಸೊ ಒಂದು ಸರಳ ವಿವಾಹಕ್ಕೆ ನಾವೆಲ್ಲರೂ ವೀಕ್ಷಕರಾಗಲಿ, ನಿರ್ದೇಶನ ಇಲಾಖೆ, ನಾವು ಪುಷ್ಯಪಟ್ಟ ಮಾಡೋರು ಜನರು, ಸೊ ಎಲ್ಲರೂ ಇದಕ್ಕೆ ಹೆಚ್ಚು ಪ್ರೋತ್ಸಾಹ ನೀಡಿದ್ರಂತಂದ್ರೆ ಅದು ಇದು ಪಕ್ಕ ಸಕ್ಸಸ್ ಆಗ್ತದೆ ಅಂತೇಳಿ ನನ್ನ ಅಭಿಪ್ರಾಯ.
thank you sir.
Okay, thank you.
Thank you. ನೋಡಿದ್ರಲ್ಲ, ಸರಳ ವಿವಾಹ ಅನ್ನೋದು ಒಂದು ಬೆಸ್ಟ್ ಕಾನ್ಸೆಪ್ಟ್. ಇದಕ್ಕೆ ಜನ ಆ, ಇಲಾಖೆಯಿಂದ ಒಂದು ಒಳ್ಳೆ ಸಪೋರ್ಟ್ ಆಗ್ತದೆ. ನೀವು ಕೈ ಜೋಡಿಸ್ಬೇಕಂತ ಕೇಳ್ಕೊತೀನಿ. Thank you.